ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ತರಕಾರಿಗಳಲ್ಲಿ ಪ್ರಮುಖವಾದ ತರಕಾರಿ ಆದಂತಹ ಸಾಂಬಾರು ಸೌತೆಕಾಯಿ ಬೆಳೆಯ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡುತ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಈ ತರಕಾರಿಯ ಮಹತ್ವ, ಬೆಳೆಸುವ ರೀತಿ, ಅಗತ್ಯವಾಗಿರುವಂತಹ ಮಣ್ಣಿನ ಗುಣಗಳು, ಬೇಕಾದಂತಹ ನೀರಾವರಿ, ಹವಾಗುಣ, ತಾಗಬಹುದಾದಂತಹ ರೋಗಗಳು, ನೀಡಬೇಕಾದಂತಹ ಔಷಧಿಗಳು, ವ್ಯಯಿಸಬೇಕಾದಂತಹ ಬಂಡವಾಳ, ಗಳಿಸಬಹುದಾದಂತಹ ಆರ್ಥಿಕ ಲಾಭ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ವಿಷಯ ಆರಂಭಿಸುವುದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಾವೆಲ್ಲರೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮ ಕೃಷಿ ಆಧಾರಿತ ಚಾನೆಲ್ ಅನ್ನು ಸಪೋರ್ಟ್ ಮಾಡುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಸಾಂಬಾರ್ ಸೌತೆ ಮೂಲತಃ ಕರಾವಳಿ ಕರ್ನಾಟಕದ ಜಿಲ್ಲೆಗಳಾದಂತಹ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳ ಸಾಂಪ್ರದಾಯಿಕ ತರಕಾರಿಯಾಗಿರುತ್ತದೆ. ಆದರೆ ಇಂದು ಎಲ್ಲ ಕಡೆಗಳಲ್ಲಿಯೂ ಯಶಸ್ವಿಯಾಗಿ ಬೆಳೆಸಲಾಗುತ್ತಿದ್ದು ಉತ್ತಮ ಆರ್ಥಿಕ ಲಾಭ ಗಳಿಸಿಕೊಳ್ಳಲಾಗ್ತಿದೆ. ಇದೊಂದು ಅಲ್ಪಾವಧಿ ಬೆಳೆಯಾಗಿದ್ದು ಬಿತ್ತನೆ ಮಾಡಿದ ನಂತರ ಕೇವಲ 45-50 ದಿನಗಳಲ್ಲಿ ಇಳುವರಿಯು ಕೈ ಸೇರುತ್ತದೆ. ಇದೊಂದು ಪೌಷ್ಟಿಕ ತರಕಾರಿಯಾಗಿದ್ದು ಸಾಂಬಾರು ಪಲ್ಯ ತಯಾರಿಸುವಲ್ಲಿ ತುಂಬಾ ಮಹತ್ವ ಪಡೆದುಕೊಂಡಿರುತ್ತದೆ. ಇದನ್ನು ಬೆಳೆಸುವ ರೀತಿಯ ಬಗ್ಗೆ ಹೇಳುವುದಾದರೆ, ಕರಾವಳಿ ಕರ್ನಾಟಕದಲ್ಲಿ ಇದನ್ನು ಅನಾದಿ ಕಾಲದಿಂದಲೂ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಬೆಳೆಸಲಾಗ್ತಿದ್ದು, ಮಳೆಗಾಲದ ನಂತರ ಭತ್ತದ ಕಟಾವು ಮುಗಿದ ಕೂಡಲೇ ಗದ್ದೆಗಳಲ್ಲಿ ಏರು ಮಡಿ ಮಾಡಿಕೊಂಡು ನೀರನ್ನು ಹಾಯಿಸಿ ಬೆಳೆಸಲಾಗ್ತಿದ್ದು ಮತ್ತು ಉತ್ತಮ ಮಟ್ಟದ ಇಳುವರಿಯನ್ನು ಪಡೆಯಲಾಗ್ತಿತ್ತು. ಆದರೆ ಇಂದಿನ ಆಧುನಿಕ ಕಾಲದಲ್ಲಿ ನೀರಿನ ಲಭ್ಯತೆ ಮತ್ತು ಕೂಲಿ ಕಾರ್ಮಿಕರ ಕೊರತೆ ಇರುವುದರಿಂದ ಈ ಹಳೆ ಪದ್ಧತಿ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಮಾಡಿಕೊಂಡು ವೈಜ್ಞಾನಿಕವಾಗಿ ಇನ್ನೂ ಸುಲಭವಾಗಿ ಬೆಳೆಸಲಾಗುತ್ತಿದೆ. ಮುಖ್ಯವಾಗಿ ಈ ಭತ್ತದ ಕಟಾವಿನ ನಂತರ ಒಂದೆರಡು ಸಾಲು ಉಳುಮೆ ಮಾಡಿಕೊಂಡು ನಂತರ 1.5 ಅಡಿ ಅಗಲ ಮತ್ತು 1.5 ಅಡಿ ಎತ್ತರದ ಏರು ಮಡಿ ಮಾಡಿಕೊಂಡು ಅದಕ್ಕೆ ಲಭ್ಯವಿರುವಂತಹ ಗರಿಷ್ಠ ಪ್ರಮಾಣದ ಹಳೆ ಹಟ್ಟಿ ಗೊಬ್ಬರವನ್ನು ಹಾಕಲಾಗ್ತದೆ. ನಂತರ ಈ ಮಲ್ಚಿಂಗ್ ಶೀಟ್ನನ್ನು ಆ ಮಡಿಗಳ ಮೇಲೆ ಹೊದಿಸಿ ಈ 1 ಅಡಿ ಅಂತರದಲ್ಲಿ ಶೀಟ್ನ ಮೇಲೆ 4-5 ಇಂಚು ವ್ಯಾಸದ ರಂಧ್ರ ಮಾಡಿಕೊಂಡು ಅದರಲ್ಲಿ ಉತ್ತಮ ಮಟ್ಟದ ಬೀಜಗಳನ್ನು ಬಿತ್ತನೆ ಮಾಡಲಾಗ್ತದೆ. ಈ ಗಿಡಗಳು ಸಾಧಾರಣ ಒಂದು 10-12 ದಿನ ಬೆಳೆದ ನಂತರ ಸ್ವಲ್ಪ ಮಟ್ಟಿನ ಮೀನಿನ ಗೊಬ್ಬರ ಅಥವಾ ನೆಲಕಡಲೆ ಹಿಂಡಿಯ ಪುಡಿ ಅಥವಾ ಎರೆಹುಳು ಗೊಬ್ಬರದವನ್ನು ನಾವು ಸ್ವಲ್ಪ ಮಟ್ಟಿಗೆ ನೀಡಬೇಕಾಗ್ತದೆ. ಇದರಿಂದ ಗಿಡಗಳು ದಷ್ಟಪುಷ್ಟವಾಗಿ ಬೆಳೆಯುತ್ತದೆ ಹಾಗೂ 15 ದಿನಗಳ ಒಳಗೆ ಹೂವು ನೀಡುವ ಮಟ್ಟಕ್ಕೆ ಬೆಳೆದುಕೊಳ್ತವೆ. ಈ ಸಮಯದಲ್ಲಿ ಸುಮಾರು ಒಂದು 25 ಗ್ರಾಂನಷ್ಟು ಪೊಟ್ಯಾಷಿಯಂ ರಾಸಾಯನಿಕ ಗೊಬ್ಬರವನ್ನು ಒದಗಿಸಿದರೆ ಗಿಡಗಳು ಉತ್ತಮ ಮಟ್ಟದ ಸೌತೆಕಾಯಿಗಳನ್ನು ಬೆಳೆಸಿಕೊಳ್ತದೆ. ಇಲ್ಲಿ ನಾವು ಗಿಡದಿಂದ ಗಿಡಕ್ಕೆ 1 ಅಡಿ, ಸಾಲಿನಿಂದ ಸಾಲಿಗೆ 4 ಅಡಿ ಅಂತರ ನೀಡಬೇಕಾಗ್ತದೆ. ಮತ್ತೆ ಆರಂಭದಲ್ಲಿಯೇ ಡ್ರಿಪ್ ಇರಿಗೇಷನ್ ಅಂದ್ರೆ ಹನಿ ನೀರಾವರಿ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗ್ತದೆ. ಈ ಪದ್ಧತಿಯನ್ನು ಬೆಳೆಸಿಕೊಂಡರೆ ಕಳೆ ನಿರ್ವಹಣೆ, ನೀರಿನ ಪೂರೈಕೆಯನ್ನು ನಾವು ಅತ್ಯಂತ ಸುಲಭವಾಗಿ ಮಾಡಬಹುದಾಗಿದೆ. ಮತ್ತು ಎಲ್ಲ ವ್ಯವಸ್ಥೆಯು ನೀಟ್ ಅಂಡ್ ಕ್ಲೀನ್ ಇರುವುದರಿಂದ ರೋಗ ಬರುವ ಸಂಭವ ತುಂಬಾನೇ ಕಡಿಮೆಯಾಗುತ್ತದೆ. ಇಲ್ಲಿ ನಾವು 1 ಎಕರೆ ಭೂಪ್ರದೇಶದಲ್ಲಿ ಸುಮಾರು 20ರಿಂದ 25 ಟನ್ನಷ್ಟು ಇಳುವರಿಯನ್ನು ಪಡೆದು ಉತ್ತಮವಾದಂತಹ ಆರ್ಥಿಕ ಲಾಭ ಗಳಿಸಿಕೊಳ್ಳಬಹುದಾಗಿದೆ. ಇಲ್ಲಿ ಬರಬಹುದಾದಂತಹ ರೋಗ ಬಾಧೆ ಮತ್ತು ಕೀಟ ಬಾಧೆಯ ಬಗ್ಗೆ ಹೇಳುವುದಾದರೆ, ಕೆಂಪು ಕುಂಬಳ ದುಂಬಿ, ಸಸಿ ಕತ್ತರಿಸುವ ಹುಳ, ಹಣ್ಣು ನೊಣ ಮತ್ತೆ ಎಲೆ ಸುರಂಗ ಕೀಟಗಳು ಬಾಧೆ ಪ್ರಮುಖವಾಗುತ್ತದೆ. ಇದನ್ನು ಬೆಳಗಿನ ಸಮಯ ಧೂಳು ಹರಡುವ ನೈಸರ್ಗಿಕ ಪದ್ಧತಿಯಿಂದ ನಿಯಂತ್ರಿಸಬಹುದಾಗಿದೆ. ನಿಯಂತ್ರಣಕ್ಕೆ ಬಾರದಲ್ಲಿ ಯಾವುದಾದರೂ ಒಂದು ಕಂಪನಿಯ ಪೆಸ್ಟಿಸೈಡ್ ಅನ್ನು 1 ಲೀಟರ್ ನೀರಿಗೆ ಒಂದು ಸಾಧಾರಣ ಒಂದು 2 ml ಹಾಕಿ ಸ್ಪ್ರೇ ಮಾಡಬೇಕಾಗ್ತದೆ. ಮಣ್ಣಿನ ಬಗ್ಗೆ ಹೇಳುವುದಾದರೆ, ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಫಲವತ್ತಾದ pH value 5ರಿಂದ 6 ಇರುವಂತಹ ಕಪ್ಪು ಮಣ್ಣು ತುಂಬಾನೇ ಯೋಗ್ಯವಾಗಿರುತ್ತದೆ. ದಿನದ 3-4 ಗಂಟೆ ಕಾಲ ಸೂರ್ಯನ ಬಿಸಿಲು ಅತ್ಯಗತ್ಯವಾಗಿ ಇದಕ್ಕೆ ಬೇಕಾಗ್ತದೆ. ಇದು ಸಾಂಬಾರು ಸೌತೆ ಬೆಳೆಸುವ ಬಗೆಗಿನ ಸಂಕ್ಷಿಪ್ತವಾದಂತಹ ಮಾಹಿತಿಯಾಗಿದ್ದು, ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದೇ ರೀತಿಯ ಸಂದೇಹವಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ಹೆಚ್ಚಿನ ಮಾಹಿತಿಯನ್ನು ಮುಕ್ತವಾಗಿ ಒದಗಿಸಲು ಪ್ರಯತ್ನಿಸಲಾಗುವುದು. ನೀವು ನಿಮ್ಮ ಅಮೂಲ್ಯ ಸಮಯ ಕೊಟ್ಟು ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.